ನಮಸ್ಕಾರಗಳನ್ನ ಸಲ್ಲಿಸುತ್ತಾ ಅದಕ್ಕೆ ಮಹಾತ್ಮನಾಗಿರ್ತಕ್ಕಂಥವ್ರು ಮಾತೊಂದು ಹೀಗೆ ಹೇಳ್ತಾರಣ್ಣ.
ಸಲ್ಲಿಸುತ್ತ. ಏನ್ ಹೇಳ್ತಾರೆ ಸರ್ ಮಹಾತ್ಮರಿರ್ತಕ್ಕಂಥವ್ರ ಮಾತ?
ಹರಿದ ಹೋದ ಮಣ್ಣು, ವೇಷಗೆ ಕೊಟ್ಟ ಹೊಣ್ಣು, ಆಡಿದ ಮಾತು ಒಡೆದು ಮಡಿಕೆ ಒಂದು ಗುಡಿಸಲು ಬಾರದೆಂದ ನಮ್ಮ ಕುಮಾರ ಕಕ್ಕಯ್ಯ.
ಹೌದು ಹೌದ್ರಿಪ್ಪ, ಹೇಳ್ಯಾರ ಮಹಾತ್ಮರಿ ಮಾತ.
ಈ ಮಾತನ್ನು ಯಾಕೆ ಹೇಳ್ಬೇಕಪ್ಪ ಅಂದ್ರೆ, ನಿಸರ್ಗದಿಂದ ಮಳೆಯನ್ನಾಗಿ ನಮ್ಮ ಒಡ್ಡು ಒಡೆದು ಇನ್ನೊಬ್ಬರ ಹೊಲದೊಳಗ ನಮ್ಮ ಮಣ್ಣೇ ಹರಿದು ಹೋಗಿತ್ತಪ್ಪ ಅಂದ್ರ ಅದು ನಮ್ಮ ಮಣ್ಣನ್ನ ತಕ್ಕೋತೀವನ್ನಂತ ಹಕ್ಕು ನಮಗಿಲ್ಲ.
ಯಾಕೆ ಹೇಳ್ಯಾರ ಸರ್ ಈ ಮಾತ? ಹೌದಪ್ಪ.
ಏನು ನಿಸರ್ಗದಿಂದ ಮಳೆಯನ್ನಾಗಿ ನಮ್ಮ ಒಡ್ಡು ಒಡೆದು ಇನ್ನೊಬ್ಬರ ಹೊಲದೊಳಗ ಹರಿದು ಹೋಗಿತ್ತಪ್ಪ ಅಂದ್ರೆ ನಾವೇ ತಕ್ಕೋತೀವನ್ನಂತ ಹಕ್ಕಿಲ್ಲ. ಇದು ನಿರ್ಗುಣ ಪರಮಾತ್ಮ ಮಾಡಿರ್ತಕ್ಕಂಥ ಕೆಲಸ.
ಹೌದು ಹೌದ್ರಿಪ್ಪ.
ಯಾಕ ಕಣ್ಣಿಗೆ ಕಾಣಿಸ್ತೈತಿಲ್ಲ ಮಣ್ಣ? ನಮ್ಮದ ಐತಿಲ್ಲ ಮಣ್ಣ.
ಹೌದ್ರಿಪ್ಪ.
ಮತ್ ತಕ್ಕೋಬೇಕಲ್ಲ, ಸಗುಣ ಪರಮಾತ್ಮನ ಕೆಲಸ ತಕ್ಕೋಬೇಕಲ್ಲ.
ತಗೋಬೇಕಲ್ರಿ.
ನೋಡು, ಯಾವುದು ಮಾತಾಡ್ತಿರಲ್ಲ ವಿಷಯ ಏನಂತಿ, ಸಗುಣ ಮತ್ತು ನಿರ್ಗುಣ.
ಹಾ ಹಾ ಯಾರು ಹೇಳಿದಾರೆ ಅಲ್ಲೇ ಅಲ್ಲೇ ಮಾಡ್ಬೇಕು ಕೆಲಸ.
ಯಾವ ಉದಾಹರಣೆ ಕೊಡ್ತೀರಿ, ಯಾವ ಉದಾಹರಣೆ ಎದಕ್ ಕೊಡ್ಬೇಕನ್ನಂತ ಪ್ರಜ್ಞೆನೇ ಇಲ್ಲ.
ಹಾ ಹಾ
ಕೋಳೂರು ಕೊಡಬಾಸು ಅವ್ರ ತಂದೆ ಏನ್ ಮಾಡಿದಪ್ಪ ಅಂದ್ರ ಮಗಳನ್ನ ಕಳ್ಸಿದ್ದ. ಹೌದಿಲ್ಲ?
ಹೌದಪ್ಪ.
ಮಗಳ ಎದಕ್ಕೆ ತಲೆ ಹೊಡಿಲಾಗ್ತಳು?
ಎದಕ್ರಿಪ್ಪ?
ಏನು ನಿರ್ಜೀವ ಇರ್ತಕ್ಕಂಥ ಲಿಂಗದ ತಲೆ ಹೊಡಿಲಾಕತ್ತಿಳು?
ಹಾ ಹಾ
ಯಾರಿಗೆ ಹೊಡಿಲತ್ತಿಳು?
ಗೊತ್ತಬೇಕಲ್ಲ ಕಾರಣದು.
ಮತ್ತ ನಿರ್ಜೀವ ಒಳಗ ಇರ್ತಕ್ಕಂಥ ಲಿಂಗದೊಳಗ ಲಿಂಗ ಬಿರ್ಕೊಂಡು ಬಿಟ್ಟು ಅದ್ರೊಳಗೆ ಎದ್ರೊಳಗ ಹುಟ್ಕೊಂಡ, ಏನ್ ನಿರ್ಗುಣದೊಳಗ ಹುಟ್ಕೊಂಡ, ಏನ್ ಸಗುಣದೊಳಗ ಹುಟ್ಕೊಂಡ?
ಏನು ಮಾತಾಡಕ್ ಹತ್ತಿದೀವಲ್ಲ, ಸ್ವಲ್ಪ ಪ್ರಜ್ಞಾನ ಬೇಕು ಮನುಷ್ಯಾಗ.
ಅವ್ರ ಮಾಸ್ತರ ಈ ವಿಷಯ ಇಟ್ಟಿದ್ ಬಿಟ್ಟು ಮತ್ತೆ ಕಡೆ ಸಿದ್ಧರ ಒಳಗು ಬಂದಾರ, ಇದು ನೀಗಂಗಿಲ್ಲ ಅನ್ನಂಗಾಯ್ತಲ್ಲ.
ಹೌದಾ?
ನೋಡ್ರಿ ಸರ, ನೀಗಂಗಿಲ್ಲ ಅನ್ನುವಂತ ಮಾತು ಜೈಮನ್ದಾಗ ಇಲ್ಲ. ಯಾವ್ದು ಬಿಟ್ರು ಸರಿ.
ಎದಕ್ಕೆ ಬೇಕಾದಕ್ಕೆ ರೆಡಿ ಐತಿ.
ಮತ್ತೀಗ ಸದ್ಯಕ್ಕೆ ಯಾಕೆ ಬಂದ್ರ ಅಮೋಘ ಸಿದ್ಧನ ಮುತ್ಯನ ಸೇವಾ ಮಾಡ್ತೀರಿ.
ಹೌದು.
ಆ ಅಮೋಘ ಸಿದ್ಧ ಮುತ್ಯನ ಚರಿತ್ರೆನೇ ಹೇಳು.
ಹೌದು.
ನೀ ಎಲ್ಲಿಗೆ ಬಿಡ್ತಿ ಬಿಡು, ಮುಂದಿನ ಹೇಳಿದ್ರೆ ಬಾಬಾದಾಗ ಲಕ್ಷ್ಮಣ ಅಲ್ಲ ತಿಳ್ಕೊ.
ಹೌದಾ?
ಬರೇ ಮುತ್ಯ ಮಾಡಿದ್ರ ಅಲ್ಲ, ಅಮೋಘ ಸಿದ್ಧ ಮುತ್ಯ ಯಾವ ಮಟ್ಟ ಮನಿದ ಕತೆ ಹೇಳ್ತಿ ಹೇಳು. ನೀನು ಮುಂದಿನ ಹೇಳಕ್ಕಂದ್ರೆ ಹಾಲು ನನ್ನ ಮತ್ತೆ.
ಹೌದು ಹೌದು.
ನಾ ಏನ್ ಹೇಳಿನಿ, ನೀನು ನಾನು ಹೆಂಗಪ್ಪ ಅಂದ್ರೆ ಸಮುದ್ರ ಒಳಗಿನ ಸಣ್ಣ ಹಳ್ಳಿದ್ದಂಗ.
ಹೌದಾ?
ಎಲ್ಲಾನು ಎಲ್ಲಾನು ಯಾರಿಗೆ ತಿಳಿದಿಲ್ಲ, ತಿಳಿಲಾರ್ದು ತಿಳ್ಕೊಳ್ಳೈತಿ, ತಿಳಿದು ತಿಳಿಸಿದೈತಿ ಅಂತ ಹೇಳಿ ಅಷ್ಟೇ ಹಿಡಿದು ಮಾತಾಡಿನಿ. ಅದನ್ನ ಬಿಟ್ಟು ನೀಗಂಗಿಲ್ಲ ಅನ್ನಂಗ ಆಯ್ತಲ್ಲ. ನೀಗ್ಲಾರ ಏನ್ರಿ?
ಅನ್ನಂಗಿಲ್ಲ.
ಹಾ.
ನೀಗ್ಲಾರಂತ ಮಾತೇ ಮಾತಾಡಕ್ ಹೋಗ್ಬೇಡ್ರಿ.
ಹೌದು.
ನಿಸರ್ಗದಿಂದ ಮಳೆಯನ್ನಾಗಿ ನಮ್ಮ ಒಡ್ಡ ಒಡೆದು ಇನ್ನೊಬ್ಬರ ಹೊಲದೊಳಗೆ ನಮ್ಮನ್ನೇ ಹರಿದೋಯ್ತಪ್ಪ ಅಂದ್ರೆ ನಮ್ಗೆ ತಕ್ಕೊಳ್ಳುವಂತ ಹಕ್ಕಿಲ್ಲ.
ನನ್ನ ತಕೊಳ್ಳಂತ ಹಕ್ಕಿಲ್ಲ.
ಏಸೆ ಕೈ ಒಳಗ ಹೊಣ್ಣು ಕೊಟ್ಟಿಪ್ಪ ಅಂದ್ರೆ ಮರಳಿ ಪಡಿತೀನಂತ ವಿಶ್ವಾಸ ಇಲ್ಲ.
ಇಲ್ಲ ಇಲ್ಲ.
ಈ ಕೂಡಿರ್ತಕ್ಕಂಥ ಸಭೆಯೊಳಗೊಮ್ಮೆ ಬಾಯಿ ಒಳಗಿನ ಮಾತು ಜಾರಿಪ್ಪ ಅಂದ್ರೆ ಮರಳಿ ಪಡಕ ಬರುವುದಿಲ್ಲ.
ಮಳ್ಳಿ ತಗೊಳಕ ಬರುದಿಲ್ಲಪ್ಪ.
ಒಂದಿದು ಮಡಿಕೊಂಡು ಹೊಡಿತಪ್ಪ ಅಂದ್ರೆ ಅದು ಒಂದು ಗುಡ್ಸಕ್ಕೆ ಬರುದಿಲ್ಲ ಅಂತ ಹೇಳ್ಯಾರ ಮಾತು.
ಹೇಳ್ಯಾರ ಮಹಾತ್ಮರು ಹೇಳ್ಯಾರಪ್ಪ.
ಇದೆಲ್ಲ ನಿರ್ಗುಣ ಪರಮಾತ್ಮನ ಕೆಲಸ ರೀ ಸರ.
ಹಾ.
ಕೂಡಿಸ್ಬೇಕಾಗಿತ್ತಲ್ಲ. ನಿರ್ಗುಣ ಪರಮಾತ್ಮ ಒಮ್ಮೆ ಮಿಂಚಿ ಹೋದಪ್ಪ ಅಂದ್ರೆ ಸಿಗ್ಲಕ್ಕ ಸಾಧ್ಯ ಇಲ್ಲ.
ಸಾಧ್ಯ ಇಲ್ಲ.
ಯಾಕಪ್ಪ ಅಂದ್ರ ಆದಿಶಕ್ತಿ ರೇಣುಕಾ ಮಹಾತ್ಮೆಯ ನಾಟಕದೊಳಗೆ ನೋಡು, ಜಮದಗ್ನಿಯ ಋಷಿಯ ಸತಿಯಾಗಿರ್ತಕ್ಕಂಥ ರೇಣುಕಾದೇವಿ ತಲೆ ಮ್ಯಾಗಿನ ಉಸಿರು ಕೊಡವನ್ನು ಒಡೆದೋಯ್ತು.
ಹಾ.
ಸಾವಿರ ಸಲ ಪ್ರಯತ್ನ ಪಟ್ಟಾಳಲ್ಲ ಕೂಡ್ಸಕ್ಕ.
ಕೂಡ್ಸಿಲ್ಲ, ಕೂಡಿಲ್ಲ ಅದು.
ನಿರ್ಗುಣ ಪರಮಾತ್ಮ ಇದ್ದಿಲ್ಲ.
ಕೂಡಿಸ್ಬೇಕಾಗಿತ್ತಲ್ಲ.
ಕೂಡಿಸ್ಬೇಕಾಗಿತ್ತಲ್ಲ. ಒಡೆದು ಹೋಗ್ತಂದಾರಿಲ್ಲ.
ಹೌದು ಹೌದು.
ಯಾಕೆ ಈ ಜಗವನ್ನ ಆಡತಕ್ಕಂಥ, ಜಗವನ್ನೇ ತೊಟ್ಟಿಲ್ ಮಾಡಿ ತೂಗಿರತಕ್ಕಂಥ ಜಗನ್ಮಾತೆನೇ ಇದ್ದದಲ್ಲಪ್ಪ, ಮಾಡ್ಬೇಕಾಗಿತ್ತಲ್ಲ.
ಪಾರ್ವತದೇವಿ ಹೊಳೆ ಮಣ್ಣಿನ ಕೂಡ ಮಾಡ್ಬೇಕಾಗಿತ್ತಲ್ಲ.
ನಿನಗ ಹಿಂಗದ ಮಸ್ತರ, ಪಕ್ಕಾ ನಿರ್ಗುಣ ಅನ್ನಂಥದ್ದು ಕೂನಿಲ್ಲ.
ಹಾ ಹಾ.
ಪಕ್ಕಾ ಸಗುಣ ಅನ್ನಂಥದ್ದು ಕೂನಿಲ್ಲ.
ನಡುಮಧ್ಯೆ ಹೋಗ್ತಾರೆ, ನಡುಮಧ್ಯೆ.
ಸಗುಣ ಅನ್ನಂಥದ್ದು ಏನ್ ಹೇಳ್ಯಾರ ನಿಮ್ಗೆ ಅರ್ಥ? ಏನ್ ಕಣ್ಣಿಗೆ ಕಾಣಿಸ್ತದಲ್ಲ, ನಾ ಸ್ವರ್ಗಿನಿ, ಇದ್ರೊಳಗ ಐತಿಲ್ಲ ಜೀವ ಐತಿ, ಜೀವ ಕಾಣಂಗಿಲ್ಲ, ದೇಹ ಕಾಣ್ತೈತಿಲ್ಲ.
ಹಾ. ಹೌದು ಹೌದು.
ಇದನ್ನ ಅನ್ನಂಥದ್ದು ಹೇಳ್ಯಾರ ಯಾರು? ಗೊಲ್ಲವೇಶ್ವರ ಕತಿ ಹೇಳಿದಿ.
ಹಾ ಹಾ.
ಅಲ್ಲಿ ಪರಮಾತ್ಮ ಎದುರೊಳಗೆ ಉತ್ಪತ್ತಿ ಆದ, ಕುರಿ ಹಿಕ್ಕಿ ಒಳಗೆ ಉತ್ಪತ್ತಿ ಆದ.
ಗೊಬ್ಬರ ಡಿಗ್ರಿ ಉತ್ಪತ್ತಿ ಆಗ್ಯಾದ.
ಆ ಹಿಕ್ಕಿಯನ್ನು ಸಗುಣ ನಿರ್ಗುಣ?
ಅಲ್ಲೇ ಗೊತ್ತಿಲ್ಲ ಅವ್ರು ಮೊದಲ ಏನ್ ಮಾತಾಡ್ಬೇಕು ಅನ್ನೋದು.
ಏನಾರ ಹೇಳಿ ಎದಕ್ಕರೆ ಜೋಡಿಸಿ ಮಾತಾಡಕ್ ಹೋಗ್ಬೇಡ್ರಿ. ಅಲ್ಲಿ ನಿರ್ಗುಣ ಪರಮಾತ್ಮನ ಉತ್ಪತ್ತಿ ಆದವ. ಇಲ್ಲಿ ಏನು ಕಣ್ಣಿಗೆ ಕಾಣಿಸೋದು? ಮತ್ತೇನ್ ಹೇಳ್ತಾನ? ಕತ್ಲನಂತದ ನಿರ್ಗುಣ ಅತ್ತ, ಈ ಬೆಳಕನಂತದ ಸಗುಣ ಅತ್ತ. ಮಾತಾಡುವಂತ ಮಾತ ವಿಚಾರ ಮಾಡ್ರಿ. ಯಾವ್ದು ಮಾತಾಡ್ತೀರಿ, ಎಲ್ಲಿ ಹೋಗಿ ಮುಟ್ತದನ್ನಂತ ನಿಮ್ ಮಾತು ವಿಚಾರ ಮಾಡ್ಕೊರಿ. ನೀವು ಹೇಳುವಂತ ಮಾತು ಹೆಂಗ ಕಲಿಸಿದನ?
ಹೆಂಗಾಗತ್ತೆ ಸರ?
ಕರಗಿ ಊರೊಳಗೆ ನಾಲ್ಕು ಮಂದಿ ಗೆಳೆಯರಿದ್ರು.
ನಾಲ್ಕು ಮಂದಿ ಗೆಳೆಯರು.
ಹೌದಿಲ್ಲ?
ಹಾ.
ಈ ಕರಗಿ ಊರಿನೊಳಗೆ ಸಾಮೂಹಿಕ ಮದುವೆ ಆಗ್ತದ ಮತ್ತೆ ಯಲ್ಲಲಿಂಗನ ಒಂದು ಪವಿತ್ರ ಸ್ಥಾನದೊಳಗೆ.
ಆಗ್ತದ್ರಿಪ್ಪ.
ಚಂತನ ಡೊಳ್ಳಿನ ಹಾಡಿಕಿರ್ತಾವ.
ಹಾ.
ಸಂಜೆ ಮಾಡಿ ಮನರಂಜನೆ ಕಾರ್ಯಕ್ರಮ ಇರ್ತದ.
ಜೊತೆಗೆ ಅನ್ನದಾಸ ಊಟ ಇರ್ತದ.
ಹಾ. ಈ ಕರ್ಜಿಗೆ ಅಣ್ಣ ಏನ್ ಮಾಡಿದ, ಸುತ್ತೂರಿನ ತನ್ನ ಗೆಳೆಯರ್ ಫೋನ್ ಮಾಡಕ್ ಕರ್ಕೊಂಡ.
ಹಾ
ಬರ್ರಿ ನಮ್ಮೂರ್ ಜಾತ್ರೆಗೆ.
ಜಾತ್ರೆಗೆ ಬರ್ರಿ.
ಇವ್ರು ಫೋನ್ ಕರೆ ಕೊಟ್ಟು ಅವರು ಬಂದ್ರು.
ಹೌದು.
ಚಂತನ ಜಾತ್ರೆ ಮಾಡಿದ್ರು. ಮತ್ ಹೊಸದಾಗಿ ಕೊಡ್ತಾರ ಗೆಳೆಯರ, ಸ್ವಲ್ಪ ಮಜಾ ಮಾಡಿ ಬರೋಣ ಅಂತ ಹೇಳಿ ಕರ್ಸಿಗೆ ಬಿಟ್ಟ ಮುಂದಿನ ಊರಿಗೆ ಒಂದು ಬಾರಿ ಕರ್ಕೊಂಡು ಹೋದ.
ಹಾ ಹಾ ಕುಡಿತಾರ. ಹಾ ಹಾ ಬಾರಿ.
ಬಾರಿ ಕರ್ಕೊಂಡು ಹೋಗಿ ಟೇಬಲ್ ಕೂತ್ರು.
ಹೌದು.
ನಂದು ಕುಡಿ ನಿಂದ್ ಕುಡಿ, ಟೈಮು ಗೊತ್ತಿಲ್ಲ.
ಕುಡಿದ ಕುಡಿದು.
ಇಲ್ಲಿ ದಾಸೋಗ ಎಷ್ಟಕ್ಕೆ ಬಂದ್ ಆಕೈತಿ ಅನ್ನೋದು ಕೂನಿಲ್ಲ.
ಹಾ.
ಏನ್ ಮಾಡಿದಪ್ಪ ಅಂದ್ರೆ ರಾತ್ರಿ ಭಾರತನ ಕುಡ್ಕೋತ ಕೂತ್ರು.
ಹೌದು ಹೌದು.
ಬಾರಿ ಮಾಲಕ್ ಟೈಮ್ ಇತ್ರಿ, ನೀವು ಹೇಳ್ರಿ ಎಬ್ಬಿಸ ಹೊರಗೆ ಬಂದು ನೋಡ್ತಾರ, ಎಲ್ಲ ಬಂದೈತಿ,
ಎಲ್ಲ ಬಂದಾಗೈತಿ ಕತ್ಲ್ಯಾಗ.
ಡಾಬಾ ಬಂದೈತಿ, ಹೊಟ್ಟೆ ಹಸೈತಿ, ಊಟ ನೆನಪಾಯ್ತು.
ಹೌದಾ?
ಆಗ ಇವ ಕಲ್ಗೆ ಊರಿನ ಅಣ್ಣ ವಿಚಾರ ಮಾಡಿದ.
ಏನತ್ರಪ್ಪ?
ಏನ್ ವಿಚಾರ ಮಾಡಿದ? ನಮ್ಮೂರಿಗೆ ಕರ್ಸ್ಕೊಂಡು ನೀವು ಊಟ ಹಾಕ್ಲಾರ್ದ ಕಳಿಸಿನಂದ್ರೆ ಇದು ಅಸಹ್ಯ ಅಂತ ತಿಳ್ಕೊಂಡು ಅವ್ರು ಮೂರು ಮಂದಿ ಕಂಡೀಷನ್ ಮಾಡ್ದ.
ಏನತ್ರಪ್ಪ?
ನಾ ಪುಲ್ಲರ ಕುಡಿದಿ, ಹೊಟ್ಟೆ ಹೆಸರದ ಊಟ ಬೇಕಾಗ್ಯದ.
ಹಾ.
ಊಟ ಮಾಡ್ಬೇಕಾದ್ರೆ ನಮ್ಮ ಮನೆ ಒಳಗೆ ಒಂದು ಕುರಿ ಐತಿ, ಕುರಿ ತೊಗೊಂಡು ಬರ್ತೀನಿ, ಅದು ಕೊಯ್ನು ಅಡಿಗೆ ಮಾಡೋನು ಊಟ ಮಾಡೋನು. ಖರೆ ಆ ಮೂರು ಮಂದಿ ಕುಡಿ ಕುರಿ ರೇಟ್ ಏನೈತಿ ಅದನ್ನ ತುಂಬಿ ಕೊಡ್ಬೇಕಂದ.
ಹಾ ಹಾ ಕುರಿ ರೇಟ್ ಏನಾಗತ್ತೆ ಅಂತ ತುಂಬ ಕೊಡ್ಬೇಕಂದ.
ಇವ್ರು ನಿಷೇಧಾಗ ಮಗನ ಇಟ್ಟು ದಾರು ಕುಡಿ ಒಂದ್ ಕುರಿ ರೇಟ್ ಅಂದ್ರೆ ಏನ್ ತೋಳಬ, ಇವು ತರ್ಲಾಕ್ ಹೋಗೋಂಗು ನಿಂದ್ರಲಾಕ್ ಬರೋದು,
ತಗೊಂಡ್ ಬಾ. ಹಾ ಹಾ ಅವ್ರಿಗೆ ನಿಂದ್ರಲಕ್ಕ ಬರ್ಬೋದು.
ಅವ್ರಿಗೂ ಬರೋದು. ಫುಲ್ ನಿಷೇಧಾಗ ಹೋದ, ಹಗ್ಗ ಕಟ್ಟಿ ಎಳ್ಕೊಂಡು ಬಂದ, ಕೊಯ್ದ್ರು, ಅಡಿಗೆ ಮಾಡ್ರು, ಊಟ ಮಾಡ್ರು. ಮುಂಜಾನೆ ಎತ್ತರ ಆಯ್ತು. ಇವ ಮನಿಗ್ ಹೋದ ಕುರಿ ಮಾಲಕ.
ಹಾ ಹಾ
ಮನೆಗ್ ಹೋದ, ಹೆಂಡತಿ ಅಂಗಳ ಕಸ ಹೊಡ್ಲಾಕ್ತಾಳ, ಕುರಿ ಬಾಗಲ್ದಾಗ ಐತಿ.
ಬಾಗದಾಗ ಐತಿ ಕುರಿ.
ಸಂಶಯ ಬರ್ತೀವಿ ನಂಗೆ ರಾತ್ರಿ ಕುರಿ ಒಯ್ದನೆ, ಕುರಿ ಇಲ್ಲೇ ಐತಿ. ಒಂದ್ ಕಣ್ಣು ತಿಕ್ಕೋದು, ಒಂದ್ ಹೆಂಡತಿ ಮುಖ ನೋಡೋದು, ಒಂದ್ ಕುರಿ ಮುಖ.
ಕುರಿ ಮುಖ ನೋಡುದು.
ಆಗ ಹೆಂಡತಿ ಕೇಳ್ತಾನೆ, ಏ ಈ ಕುರಿ ಯಾರು ತಂದು ಕಟ್ಟ್ಯಾರ ಇಲ್ಲಿ?
ಹಾ ಹಾ
ಆಗ ಹೇಳ್ತಿದ್ದ, ಕುರಿ ಒಯ್ದು ಬೆಂಕಿ ಹಚ್ಚೋ ಮಾರಾಯ, ರಾತ್ರಿ ನಾಯಿ ಹೇಳ್ಕೊಂಡು ಹೋಗಿದ್ದಲ್ಲ, ಎಲ್ಲಿ ಬಿಟ್ಟು ಬಂದಿ ಅಂದ್ರೆ.
ಹಾ ಹಾ
ಹಂಗ ಯಾವ ಕಡೆ ಒಯ್ದು ಯಾವ ಕಡೆ ಜೋಡಿಸಿ ಮಾತಾಡಕ್ ಹೋಗ್ಬೇಡ್ರಿ.
ನಾಯಿ ಆಗ್ಬಾರ್ದು ಇಲ್ಲಿ.
ನಿರ್ಗುಣ ಪರಮಾತ್ಮನ ಏನ ಕೆಲಸ ಐತಿ, ಸಗುಣ ಪರಮಾತ್ಮನ ಏನ್ ಕೆಲಸ ಐತಿ, ಎರಡು ಕೂಡಿಸಿ ಬಡಿಯಾಕತ್ತೀರಿ.
ಏ ಹಾ ಹಾ
ಕಮರಿ ಕೋಳೊಳಗ ಸಿದ್ದರಾಮ ಹಾರಿಕೊಂಡ, ನಿರ್ಗುಣ ಪರಮಾತ್ಮ ಎದರೊಳಗಿಂದ ಬಂದ
ಹಾ ಹಾರಿಕೊಂಡ. ಎಲ್ಲಿರುವ ಗೊತ್ತಾಗಬೇಕಲ್ಲ ಅವ್ರಿಗೆ.
ಹೇಳ್ರಿ ನೋಡು. ನಿರ್ಗುಣ ಪರಮಾತ್ಮ ಹುಡುಕ್ಯಾಡಿ ಹುಡುಕ್ಯಾಡಿ ಬ್ಯಾಸೊದ್ದೇ ಕಬರಿ ಕೋಳ ಹಾರಿದು.
ಹಾ ಹಾರಿದ್ದು.
ಮತ್ತೆ ನಿರ್ಗುಣ ಪರಮಾತ್ಮ ಅವನ ಕೋಳಿಗೆ ಅವನ ಕಣ್ಣಿಗೆ ಕಾಣಿಸಿದಂದ್ರೆ ಕೋಳ ಹಾರ್ಲಕ್ ಕೊಳೆ ನಿಮಿತ್ತು.
ಹಾರ್ತದಿಲ್ಲ,
ಅವನ ಈ ನಿರ್ಗುಣ ಪರಮಾತ್ಮ ಭೂಮಿ ಒಳಗ ಏನ್ ಇಲ್ಲಿ ಭೂಮಿ ಮ್ಯಾಗ ಅದ ಎಷ್ಟ್ ಹುಡುಕ್ಯಾಡ್ರು ಸಿಗ್ಲಿಲ್ಲ.
ಸಿಗಲಿಲ್ಲ.
ಸಿಗ್ಲಾರ ಕಳಕ ಇನ್ನು ನಾನು ಹೊಳ್ಳಿ ಊರಿಗೆ ಹೋಗೋದಕ್ಕೆ ಯಾವಾಗ ಕೋಳ ಹರಿದಲ್ಲ, ಅದಕ್ಕೆ ಏನಪ್ಪ ಅಂದ್ರೆ ನಿರ್ಗುಣ ಪರಮಾತ್ಮ ಬಂದು ಕೈ ಹಿಡ್ದಾನ.
ಹೌದು ಹೌದು ಹೌದು
ಸಗುಣ ಪರಮಾತ್ಮ ಅದು ಹಿಡಿದಿಲ್ಲ. ಎಲ್ಲಿಂದ ಬಂದಾನ? ಇದು ಮಾತಾಡಕ ಹಾಗೆ ಅಷ್ಟೇ, ಚರಿತ್ರೆ ಅಷ್ಟ.
ಹೌದು.
ಒಬ್ರು ಕೇಳ್ತಾರ, ಸಿದ್ದರಾಮ ಕೋಳ ಹಾರೋ ಟೈಮ್ದಾಗ ಪರಮಾತ್ಮನ ಕೈ ಹಿಡ್ದ, ಮತ್ ಕ್ಯಾಮ್ರಾಮನ್ ಎಲ್ಲಿಂದ ಬಂದ ಅಂತ ಕೇಳ್ತಾರ.
ಏನತ್ರಿ? ಹಾ ಹಾ ಹೌದು
ಹೌದಿಲ್ಲ? ಮತ್ ಅಂತ ಟೈಮ್ ಈಗ ನೋಡ್ರಿ, ನಾವೊಂದು ಪ್ರೋಗ್ರಾಮ್ ಎಷ್ಟು ಫೋನ್ ಮಾಡಿದ್ರು ಟೈಮ್ ಬರಂಗಿಲ್ಲ.
ಹೌದು ಹೌದು.
ಮತ್ ಇವ ಹಾಡೋದಕ್ಕ ಪರಮಾತ್ಮ ಬರ್ತಾ ಕ್ಯಾಮ್ರಾಮನ್ ಎಲ್ಲಿ ಇರ್ಬೇಕು?
ಅದಕ್ಕೆ ಪರಮಾತ್ಮ ಏನಪ್ಪಾ ಅಂದ್ರೆ ನಿರ್ಗುಣ ಪರಮಾತ್ಮ ಎಲ್ಲಾರಲ್ಲಿ ಇದ್ದವನೇ.
ಹೌದು ಹೌದು.
ಅವನು ಕಾಣಬೇಕಾದಪ್ಪ ಅಂದ್ರೆ ನಿನ್ಗ ಸಂಸ್ಕಾರ ಬೇಕಾಗ್ತೈತಿ.
ಸಂಸ್ಕಾರ ಬೇಕಾಗ್ತೈತಿ.
ಮನುಷ್ಯರಂತೆ ಎಲ್ಲಾರಿಗೂ ಮನುಷ್ಯರ ಅನ್ನಕ್ಕೆ ಬರುವುದಿಲ್ಲ.
ಹೌದಾ?
ಈಗ ಮನುಷ್ಯರಂಗ ಅರ್ಬಿ ಹಂಗ ಗೊಂಬಿ ಮಾಡಿ ನಿಂದ್ರಿಸ್ತಾರ, ಅವಕ್ಕೂ ಮನುಷ್ಯರ ಅನ್ನಕ್ ಬರ್ತೈತೇನು?
ಅವ್ರಿಗೆ ಮನುಷ್ಯರೆಲ್ಲ ಬರ್ತೈತಿ.
ಮನುಷ್ಯತ್ವ ಯಾವ ಹತ್ತಿರ ಇರ್ತದಲ್ಲ ಅವನಿಗೆ ಮನುಷ್ಯ ಅನ್ನಕ್ ಬರ್ತದ.
ಹೌದು ಹೌದಾ?
ಹೌದಿಲ್ಲ?
ಹೌದು.
ನಿರ್ಗುಣ ಪರಮಾತ್ಮ ಕಾಣುವಂತ ಬೈಕ್ ಯಾವ ಹತ್ತಿರ ಇರ್ತದಲ್ಲ ಅವನಿಗೆ ಅಲ್ಲಕ್ ಬರ್ತದ.
ಹಾ ಹಾ.
ಎಲ್ಲರಿಗೆ ಮನುಷ್ಯರತಿ ಯಾರಿಗೆ ಅನ್ಬೇಕಪ್ಪ ಅಂದ್ರೆ ಪರರಾತ್ಮಕ್ಕಾಗಿ ಯಾವ ಶ್ರಮ ಪಡಿತಾನಲ್ಲ ಅವ ನಿಜವಾದ ಮನುಷ್ಯ.
ಹೌದು ಹೌದು.
ನನ್ನ ಸಂಸಾರದೊಳಗೆ ನಾನೇ ಶ್ರೀಮಂತನಾಗಿ ನಾನೇ ದೊಡ್ಡ ಶ್ರೀಮಂತನಾಗಿ ಎಲ್ಲರ ಮುಂದೆ ಮೆರಿಬೇಕನ್ನಂತ ಅವ ಮನುಷ್ಯ ಅಲ್ಲ.
ಮನುಷ್ಯ ಅಲ್ಲ.
ಯಾಕಪ್ಪ ಅಂದ್ರ ಶರಣರೊಳಗೆ ಹೆಚ್ಚಿನ ಶರಣ ಅನ್ಸ್ಕೊಂಡು ಹೋದ ಇಸ್ಲಾಂ ಧರ್ಮದೊಳಗೆ ಮೌಲಾಲಿ ಶರಣ.
ಯಾಕ್ರಪ್ಪ? ಹೌದು ಹೌದು, ಮೌಲಾಲಿ ಶರಣ.
ಹೌದಿಲ್ಲ?
ಹೌದು.
ಮೌಲಾಲಿ ಶರಣ ಹೆಂಗಿದ್ದಪ್ಪ ಅಂದ್ರ ಒಂದ್ ದಿವ್ಸ ನಮಾಜ್ ಮಾಡಿ ಬರೋ ಟೈಮ್ದಾಗ ಯಾರು ಏನ್ ಮಾಡಿದ್ರು ಇಲ್ಲ ನಾವಲ್ಲ,
ಹಾ ಹಾ, ಯಾರು ಬೇರೆ ಬೇಡಿದ್ರು ಇಲ್ಲ ನಾವಲ್ಲ.
ಊರೆಲ್ಲ ಬೇರೆ ಮಾಡಿದ್ದ, ಎಲ್ಲಾ ರಂಗದಾಗ ಉದ್ರಿ ಇತ್ತು, ಯಾರು ಊರಾಗ ಒಂದು ಪಸೆ ಕೊಡಾರ್ದಷ್ಟು ದೇಣಿ ಮಾಡ್ಕೊಂಡಿದ್ದ.
ಹಾ. ಹೌದು ಹೌದ್ರಪ್ಪ.
ಆದ್ರೂ ಕೂಡ ಒಬ್ಬ ರೈತ ತನ್ನ ಮಗನ ಮದುವೆ ಎಬ್ಸಿದ, ಎಲ್ಲ ಊರೆಲ್ಲ ಸಾಲ ಕೇಳಿದ್ರು, ಒಬ್ರು ಇಲ್ಲಲಿಲ್ಲ. ಒಬ್ಬ ಕರೆದು ಹೇಳ್ದ, ಯಾಕೆ ಸುಮ್ನೆ ಆ ಕಡೆ ಈ ಕಡೆ ತಿರುಗಾಡ್ತೀನಿ, ನಿನ್ಗೆ ಯಾರು ಕೊಡುದಿಲ್ಲ.
ಏನಂತಪ್ಪ?
ಮೌಲಾಲಿ ಶರಣ ಬೇರೆದವ್ರಿಗೆ ಇಲ್ಲ ಅನ್ನೋದಿಲ್ಲ, ಅವನಿಗೆ ಹೋಗಿ ಭೇಟಿಯಾಗಿ ಎಲ್ಲರೂ ಏನಾರ ಮಾಡ್ತಾನ ಅಂದಾಗ
ಬೇಡದವ್ರಿಗೆ ಬೇಕಾದ್ರೆ ಕೊಡ್ತಾನ.
ಅವನ ಮಾತು ಕೇಳಿ ಒಬ್ಬ ರೈತ ಮೌಲಾಲಿ ಶರಣನ ಹಾದಿ ಕಾಯ್ಕೊತ್ ನಿಂತ.
ಹೌದು ಹೌದು ಹೌದು.
ಹೌದಿಲ್ಲ? ಮೌಲಾಲಿ ಶರಣ ಸಂಜೆ ಗಂಟೆ 5 ಗಂಟೆ ನಮಾಜ್ ಮುಗಿಸ್ಕೊಂಡು ಮನೆಗೆ ಬರುವ ಟೈಮ್ದಾಗ ರೈತ ಹೋಗಿ ಅವ್ನು ನಮಸ್ಕಾರ ಮಾಡಿ, ಅಪ್ಪ ನನ್ನ ಕುತ್ತಿಗೆಗೆ ಒಂದು ಉರ್ಲು ಬಂದದ, ಉರ್ಲು ನಿನ್ನಿಂದ ಬಿಡಿಸ್ತಾರ ಅಂತ ಎಲ್ಲಾ ಜನರು ಹೇಳ್ಯಾರ, ನಂಬಿಕೆ ಇಟ್ಟು ಬಂದಿನಿ, ಅದನ್ನ ಬಿಡಿಸಿ ಕಾಪಾಡು ಅಂದಾಗ
ಅವಾಗ ಏನ್ ಹೇಳ ಮೌಲಾಲಿ ಶರಣ?
ಏನ್ರಿ ರೈತರು ನಿಮ್ಮ ಊರ್ಲ ಅಂದಾಗ, ನನ್ನ ಮಗನ ಮದುವೆ ಕೊಳೆ ಮ್ಯಾಗ ನಿಂತದ, ನನ್ನ ಹೊಟ್ಟೆ 200 ರೂಪಾಯಿ ಸಾಲ ಕೊಡು, ಮತ್ತೆ ನನ್ನ ಮಗನ ಮದುವೆ ಮಾಡಿ ನನ್ನ ಜೀವಾನೆ ಒತ್ತಿ ಇಟ್ಟು ಬಂದು ನಿನ್ನ ಸಾಲ ಮುಟ್ಟಿಸ್ತೀನಿ ಅಂದಾಗ ಮೌಲಾಲಿ ಶರಣ ಹೇಳ್ತಾನ, ನಾಳೆ 5 ಗಂಟೆಗೆ ಬಂದು 200 ರೂಪಾಯಿ ಒಯ್ಯಿರಿ.
200 ರೂಪಾಯಿ ಸಾಲ ಕೊಡು. ಅವಾಗ ಏನು? ನಾಳೆ 5 ಗಂಟೆಗೆ ಬಂದು.
ಆ ರೈತಿಗೆ ಏನಾಯ್ತಪ್ಪ ಅಂದ್ರ ಮೈ ಮ್ಯಾಗಿನ ಗುಡ್ಡದಷ್ಟು ಭಾರ ಇಳಿಸಿದಂಗಾಯ್ತು.
ಹೌದು ಹೌದು.
ಹೆಂಗು ನನ್ನ ಮಗನ ಮದುವೆ ನಿಂದಿರ್ತದ ಅಂತ ತಿಳ್ಕೊಂಡಿನಿ, ನನ್ನ ಮಗನ ಮದುವೆ ಆಗ್ತದಲ್ಲ ಅಂತೇಳಿ ಧೈರ್ಯ ಬತ್ತು. ಯಾಕೆ ಧೈರ್ಯ ಬತ್ತು? ಮೌಲಾಲಿ ಶರಣ ಕೊಟ್ಟ ಮಾತು ಹಿಂದಕ್ಕೆ ತಗೋದಿಲ್ಲ.
ಹಾ ಹಾ, ನನಗೆ ರೊಕ್ಕ ಕೊಡ್ತೆ ಕೊಟ್ಟೆ ಕೊಡ್ತಾನ ವಿಶ್ವಾಸ.
ನೀನ ರೊಕ್ಕ ಕೊಟ್ಟಿಲ್ ಕರೆ ಅಟ್ಟಿ ವಿಶ್ವಾಸ.
ಹೌದು ಹೌದು, ಕೊಡ್ತಾನ.
ವಿಶ್ವಾಸ ಏನ್ ಮಾಡಿದಪ್ಪ ಅಂದ್ರೆ ಇವ ರೈತ ತನ್ನ ಮನೆಗೆ ಹೋದ, ಮೌಲಾಲಿ ಶರಣ ಮನೆಗೆ ಬಂದು ಬಿಬಿ ಫಾತಿಮಾನ ಮುಂದೆ ಹೇಳ್ತಾನ, ಹೆಂಡತಿ ಮುಂದೆ ಹೇಳ್ತಾನೆ, ಇಂಥ ರೈತರಿಗೆ 200 ರೂಪಾಯಿ ಸಾಲ ಕೊಡ್ತೀನಿ ಅಂತೇಳಿ ಮಾತು ಕೊಟ್ಟು ಬಂದೀನಿ ಅಂದಾಗ ಬಿಬಿ ಫಾತಿಮಾ ಹೇಳ್ತಾಳ, ಮನಿ ಒಳಗ ಒಂದು ಮಣ್ಣಿನ ಕೊಡ ಬಿಟ್ರೆ ಮತ್ತೊಂದು ಆಸ್ತಿ ಇಲ್ಲ, ಒಂದು ಚರಿಗಿಲ್ಲ, ಬಟ್ಲಿಲ್ಲ, ಇದ್ದಿದ್ದೆಲ್ಲ ಒತ್ತಿ ಇಟ್ಟಿದಿ,
ಹೆಂಡತಿ ಮುಂದೆ ಏನ್ ಹೇಳ್ತಾನಿಪ್ಪ? ಮಾತು ಕೊಟ್ಟು ಬಂದೀನಿ. ಹೌದು. ಹಾ ಹಾ.
ಹೌದು ಹೌದು.
ಊರು ತುಂಬಾ ಸಾಲ ಮಾಡಿದಿ, ಎಲ್ಲಾ ಅಂಗಡಿಯಾಗ ನೀನು ಉದ್ರಿ ಐತಿ, ನಿನಗೆ ಯಾರು ಸಾಲ ಕೊಡ್ತಾರ, ಇಂಥ ಮಾತ ನೀ ಯಾಕೆ ಪಟ್ಟಿ ಅಂತ ಹೇಳ್ತಿ ಜಗಳ ತೆಗೆದ ಕಾಲಕ್ಕ ಅಲ್ಲ ಏನ್ ಮಾಡ್ತಾರ ಮಾಡ್ತಾನ ಅಂತ ಹೇಳಿ ಹೆಂಡತಿನ ಊರಾಗ ಕಳಿಸಿದ.
ಏನ್ ಹೇಳಿಪ್ಪ ಅವಾಗ ಮೌಲಾಲಿ ಸರ್? ಹೌದು
ಸಾಲ ಕೇಳಕ ತಾನು ಹೋದ, ಯಾರು ಕೊಡ್ಲಿಲ್ಲ.
ಹೌದು ಹೌದು.
ಲಾಸ್ಟಿಗೆ ಸಾವುಕಾರ ಶೆಟ್ಟಿ ಮನೆಯೊಳಗೆ ಹೋಗಿ ಏನ್ ಮಾಡ್ತಾನಪ್ಪ ಅಂದ್ರೆ 200 ರೂಪಾಯಿ ಸಾಲ ತಗೊಂಡ್ ಬಂದ. 200 ರೂಪಾಯಿ ಸಾಲ ಹೆಂಗ್ ತಗೊಂಡ್ ಬಂದಪ್ಪ ಅಂದ್ರೆ ಅಲ್ಲಿ ಒಪ್ಪಿಗೆ ಪತ್ರ ಬರ್ದ, ಕರಾರ್ ಪತ್ರ ಬರ್ದ.
ಏನಂತ ಕರಾರ್ ಪತ್ರ ಮಾಡಿದ್ರಪ್ಪ?
ನಾಳೆ ಸೂರ್ಯ ಹೊಂಟ ಸೂರ್ಯ ಮುಳುಗುಡದ 200 ರೂಪಾಯಿ ತಂದು ನೀ ತುಂಬಬೇಕು.
ಹೌದು
ಅಕಸ್ಮಾತ್ ತುಂಬಿದ ತಪ್ಪಿದ್ರೆ ನೀನು ಎರಡು ಮಕ್ಕಳನ್ನ ತಂದು ಇಲ್ಲಿ ಒತ್ತಿ ಇಡಬೇಕು.
ಹೌದು ಹೌದು. ಎರಡು ಮಕ್ಕಳು ತಂದು ಒತ್ತಿಟ್ರ.
ಸಾಲ ಕೊಡ್ತೀನಿ ಇಲ್ಲ ಇಲ್ಲ.
ಹೌದು ಹೌದು
ಸೂರ್ಯ ಮುಳುಗುಡದ ಬಿಡಿಸ್ಕೊಂಡು ಹೋಗ್ಬೇಕಂತ ಹಿಂಗ್ ಕರಾರ್ ಪತ್ರ ಬರೆದ್ರು. 200 ರೂಪಾಯಿ ಸಾಲ ತಗೊಂಡು ಬಂದ, ತನ್ನ ಮಕ್ಕಳನ್ನ ಒಯ್ದು ಅಲ್ಲಿ ಒತ್ತಿ ಇಟ್ಟ.
ಹೌದು.
ಸಂಜೆ 5 ಗಂಟೆಗೆ ರೈತ ಬಂದ, 200 ರೂಪಾಯಿ ಕೊಟ್ಟ. ಇನ್ನ ಸಾವುಕಾರ ಶೆಟ್ಟಿಗೆ ಸೂರ್ಯ ಮುಳುಗುಡದ 200 ರೂಪಾಯಿ ತುಂಬಬೇಕಲ್ಲ,
200 ರೂಪಾಯಿ ತುಂಬಿ ಮಕ್ಕಳು ಬಿಡಿಸ್ಕೊಂಡು ಬರ್ಬೇಕಲ್ಲ.
ಮಕ್ಕಳು ಬಿಡಿಸ್ಕೊಂಡು ಬರ್ಬೇಕನ್ನೋ ವಿಚಾರದಿಂದ ನಮಾಜ್ ಹೋದ. ನಮಾಜ್ ಮಾಡೋ ಟೈಮ್ದಾಗ 5 ಗಂಟೆ ಅಲ್ಲೇ ನೀರು ಹೋಯ್ತು.
5 ಗಂಟೆ ಅಲ್ಲೇ ಮೀರ್ತು.
ಸೂರ್ಯ ಮುಳುಗಿದ. ಬೀಬಿ ಫಾತಿಮಾ ಮಕ್ಕಳು ಕರ್ಕೊಂಡು ಬರ್ತಾನ. ಪತಿ ಐತಿ ಹಾದಿ ಕೈಗೊತ್ತು ಕೂತಿದ್ದು.
ಹೌದು
ಕಾಲೆ ಕೈಲೆ ಮೌಲಾಲಿ ಶರಣ ಮನೆಗೆ ಬಂದ. ಮಕ್ಕಳು ಎಲ್ಲಿ ಅಂತ ಕೇಳಿದಾಗ ಸಾವುಕಾರ ಶೆಟ್ಟಿ ಮನೆ ಒಳಗೆ ಒತ್ತಿ ಇಟ್ಟಿನಿ, ರೊಕ್ಕ ಸಿಗ್ಲಿಲ್ಲ ಅಂದಾಗ ಅಳ್ಳಕತ್ತು.
ಹೌದು ಹೌದು ಹೌದು
ದಿನನಿತ್ಯ ಎರಡು ಮಕ್ಕಳನ್ನ ತೊಡೆ ಮೇಲೆ ಕೂಡಿಸ್ಕೊಂಡು ಊಟ ಮಾಡ್ತಿದ್ದೆ, ಇವತ್ತು ಅಗಲಿ ಊಟ ಮಾಡೋ ಟೈಮ್ ತಂದೆಲ್ಲ ಭಗವಂತ ಅಂತ ಅಳು ಟೈಮ್ದಾಗ ಕಣ್ಣೀರಿನ ಒಳಗ ಎರಡು ಮುತ್ತು ಉದುರಿಬಿತ್ತು.
ಹೌದು ಹೌದು ರೂಪಾಯಿ ಅದು
ಅದೇ ಮುತ್ತ ಅವನು ಒರೆಸಿ ಏನ್ ಮಾಡ್ತಾನ, ಮೌಲಾಲಿ ಶರಣರ ಕೈಯಾಗ ಕೊಡ್ತಾನೆ. ನೀವು ಮಾರ್ಕೊಂಡು ಮೊದಲು 200 ರೂಪಾಯಿ ತಗೊಂಡ್ಬಂದು ನನ್ನ ಮಕ್ಕಳನ್ನ ಬಿಡಿಸ್ಕೊಂಡ್ ಬರ್ರಿ.
ಮೊದಲು ಮಕ್ಕಳು ಬಿಡಿಸ್ಕೊಂಡವ.
ಮೌಲಾಲಿ ಶರಣ ರತ್ನದ ಹಳ್ಳ ತಗೊಂಡ ಸಂತಿಗೆ ಹೋದ.
ಹೌದು
ಯಾವ ಸಂತ್ಯಾಗ ಇವ ರತ್ನದ ಹಳ್ಳ ಮಾರ್ತಾವ ಕೂನಿಲ್ಲ, ಬದ್ನಿಕಾಯಿ ವ್ಯಾಪಾರ ಸಂತ್ಯಾಗ ಹೋಗಿ ಕೊತ್ತ.
ಹೌದು ಹೌದು ಹೌದು
200 ರೂಪಾಯಿ ತಗೋರಿ ಕುಡ್ರಿ ರತ್ನದ ಹಳ್ಳ ತಗೋರಿ, 200 ರೂಪಾಯಿ ಕೊಡ್ರಿ ರತ್ನದ ಹಳ್ಳ ತಗೋರಿ ಅಂತ ಗೊತ್ತಾಗ ಅದೇ ಸಾಕಾರ ಏನಪ್ಪಾ ಅಂದ್ರೆ ದೊಡ್ಡ ಒಬ್ಬ ಶ್ರೀಮಂತ ಅಲ್ಲಿ ಬಂದಿದ್ದ.
ಹೌದು
ಏನ್ ಹೇಳ್ತೇವ ತಮ್ಮ ಈ ರತ್ನದ ಕಿಮ್ಮತ್ತಂದ್ರೆ 200 ರೂಪಾಯಿ ಅಂದ. ಅವನಿಗೆ ವಿಚಿತ್ರ ಆಯ್ತು, ಕೋಟ್ಯಾನ್ ರೂಪಾಯಿ ಬಾಳುವಂತ ಈ ರತ್ನದ ಹಳ್ಳನ್ನ 200 ರೂಪಾಯಿ ಹೇಳ್ತಾನೆ, ಏನ್ ಹುಚ್ಚದನ ಶಾಣೆ ಅದನ?
ಹೌದು ಹೌದು.
ಇಲ್ಲ ಇದ್ರ ಕಿಮ್ಮತ್ ಇನ್ನೊಂದು ಹೇಳಂದ್ರೆ 200 ರೂಪಾಯಿ ಕೊಡ್ರಿ ಅಂದಾಗ ಅವ ಒತ್ತಾಯದಿಂದ 400 ರೂಪಾಯಿ ಕಿಶಾಕ್ ತುರುಕಿದ.
ಹಾ ಹಾ ಮೌಲಾಲಿ ಶರಣರು
400 ರೂಪಾಯಿ ಕಿಶಾಕ್ ತುರುಕಿ ಮುತ್ತಿನ ಹಳ್ಳ ಒಯ್ದ. ಮೌಲಾಲಿ ಶರಣ ಅಲ್ಲಿ ಬಾಜಾರ್ದಾಗ ನಿಂತು ಒದರ್ಲಕತ್ತ, ನನ್ನ ಕೊಳೆ ಮ್ಯಾಗಿದ್ದ 200, ಈ 200 ರೂಪಾಯಿ ನಾ ಒಯ್ತೀನಿ, 200 ರೂಪಾಯಿ ಯಾರಿಗೆ ದಾನ ಬೇಕು ತಗೋರಿ ತಗೋರಿ 200 ರೂಪಾಯಿ ದಾನ ಕೊಟ್ಟು ತಗೊಂಡು ಸಾವುಕಾರ ಶೆಟ್ಟಿ ಮನಿಗೆ ಹೋದ.
200 ರೂಪಾಯಿ ತೊಳೆದು ಮನೆಗೆ ಹೋದ. ಹಾ
ಬಾಗಲ ಬಡದ. ಸಾವುಕಾರ ಶೆಟ್ಟಿ ಮನ್ಕೊಂಡಿದ್ದ.
ಹೌದು.
ಸಾಹೇಬ್ರ ಲೇಟ್ ಆಗಿ ಬಂದಿದ್ ನನ್ನ ಕಡೆ ತಪ್ಪಾಗ್ಯದ, 200 ರೂಪಾಯಿ ತಗೊಂಡು ನನ್ನ ಮಕ್ಕಳು ಬಿಡ್ರಿ ಅಂದಾಗ ಏ ಹುಚ್ಚ ಅಂದ.
ಅವಾಗ ಶೆಟ್ಟಿ
ಸುದ್ದಿ ಸಾರ್ತದ ಒಂದು ಕೊಟ್ಟ ಮಾತ್ರ ಹಿಂದೆ ತಕ್ಕೊಳ್ಳಂಗಿಲ್ಲ. ಮೌಲಾಲಿ ಶರಣ ಸತ್ಯವಂತದನ್ನ ತಿಳಿ ಸುದ್ದಿ ಸಾರ್ತದ. ಸೂರ್ಯ ಮುಳುಗಿ 2 ತಾಸಾಗ್ಯದ, ನಿನ್ ಮಕ್ಕಳು ಯಾಕೆ ಬಂದಿದ್ದಿ, ನಾಚಿ ಬರೋದಿಲ್ಲ ನಿನಗಂದ.
ಹೌದು ಹೌದ್ರಪ್ಪ ಹೌದು.
ಹೌದಲ್ಲ ಅಂದ. ಆಗ ಮೌಲಾಲಿ ಶರಣ ಹೇಳ್ತಾನ, ನಾನು ಅಂದಿನ ಹಿಡ್ಕೊಂಡು ಇಂದಿನೊಳಗೆ ಪರೋಪಕಾರಕ್ಕಾಗಿ ದುಡಿದಿದ್ದೆ ಸತ್ಯ ತಂದ್ರೆ ಹುಟ್ಟಿದ ಸೂರ್ಯ ಮುಳುಗಿದ ಸೂರ್ಯ ಒಂದೇ ಭಗವಂತ. ಯಾವಾಗ ಭೂಮಿ ಚುಡಿದಿಲ್ಲ ಮುಳುಗಿದ ಸೂರ್ಯ ಹೊಂಟ.
ಹಾ ಹಾ
ಸೌಕಾರ ಶೆಟ್ಟಿ ಮನಿ ಬೆಳಕಿನೊಳಗೆ ಬಿಸಿಲು ಬಿತ್ತು. ಆಗ ಹೇಳ್ತಾನ, ಶೆಟ್ರ ಸೂರ್ಯ ಇನ್ನೂ ಮುಳುಗಿಲ್ಲ ನೋಡ್ರಿ ಅಂದಾಗ ಶೆಟ್ಟಿ ಹೊರಗೆ ಬಂದು ನೋಡ್ತಾನ, ಸೂರ್ಯ ಇನ್ನೂ 5 ಗಂಟೆಗೆ ನಿಂತಾನ. ಆಗ ಏನ್ ಮಾಡ್ತಾನಪ್ಪ ಅಂದ್ರ, ಸಾವುಕಾರ ಶೆಟ್ಟಿ ನನ್ನ ಕಡೆ ತಪ್ಪಾಯ್ತು, ನಿನ್ನ ಮಕ್ಕಳು ನೀ ಬಿಡಿಸ್ಕೊಂಡು ಹೋಗಪ್ಪ, ನೀ ಒಳ್ಳೆ ಮಾತಿನವ, ಮಾತಿಗೆ ಸಾಯವ ನೀನು ಅಂತೇಳಿ ಮಕ್ಕಳನ್ನ ಬಿಟ್ಟು ಮನೆಗೆ ಕಳಿಸ್ಯಾನ. ಇದು ನಿರ್ಗುಣ ಪರಮಾತ್ಮ ಮಾಡಿದ ಕೆಲಸ ರೀ ಸರ.
ಹೌದಾ ಹೌದಾ?
ನಿರ್ಗುಣ ಪರಮಾತ್ಮ ಇರ್ಲಾರ್ದೆ ಈ ಭೂಮಿ ಮೇಲೆ ಹುಲ್ಲು ಕಟ್ಟಿ ಸತ್ಯ ಅಳಿಗಾಡಕ್ ಸಾಧ್ಯ ಇಲ್ಲ. ಈ ಸದ್ಯ ಎಲ್ಲಾ ತಲೆ ಮೇಲೆ ಈ ಗಾಳಿ ಬೀಸಾಕ್ತದಪ್ಪ, ಕಾಣಿಸ್ತದನು?
ಹಾ ಹಾ, ಗಾಳಿ ಕಾಣಿಸೋದಿಲ್ಲ.
ಇದು ಸಗುಣ ಪರಮಾತ್ಮದ ಅಪ್ಪ ನಿರ್ಗುಣ ಪರಮಾತ್ಮದ?
ಹೇಳಿ ಸರ್ ಮುಂದಿನ ಸಂದಿಗೆ.
ನೋಡೋಣಪ್ಪ, ಇದು ಯಾರ ಈ ಗಾಳಿ ಇರ್ಲಾರ್ದಾಗ ಒಬ್ಬರ ಹೋಗಿ ಗೊತ್ತಾರ ನೋಡೋಣ.
ಸರ್ ಹೇಳ್ಯಾರ ಅವ್ರು, ಮುಂದಿನ ಸಂಧಿ ಹೆಚ್ಚು ಮಾಡೇ ಮಂಗಳಾರತಿ ಮಾಡ್ತೀವಿ ಅಂತ ಹೇಳ್ಯಾರ ಅವರು.
ಮಾಡಲ್ಲ.
ಹಾ.
ಮತ್ತೆ ಹೇಳ್ತಾರ ಅವ್ರು, ಏ ಲಕ್ಷಣ ಮಾಡಿದಾಗ ಗುರುವಿನ ಮಾತು ಕೇಳಿ ಎಲ್ಲಾ ಲಿಂಗ ಮುತ್ತಾರ ಮಣ್ಣಾಕುತ್ತಿಲ್ಲ.
ಹೌದು.
ಅಲ್ಲಿನ ಗಾಳಿ ಇತ್ತು.
ಅಲ್ಲೇ ಗಾಳಿತ್ತು.
ಕೇಳ್ತಾರ ಅವರು.
ಹಾ.
ಹೌದಿಲ್ಲ?
ಹೌದು ಹೌದು.
ಸರ್ಕಾಸದಾಗ ಒಬ್ಬ ಮನುಷ್ಯ ಹುಲಿ ಮತ್ತು ಆಡಿನ ಮರಿ ಆಡಿಸ್ತಿದ್ದ.
ಆಡ ಆಡಿನ ಮರಿ ಆಡು.
ಹೆಂಗ ಆಡಿಸ್ತಿದ್ದ?
ಹೆಂಗ್ರಪ್ಪ?
ಹುಲಿ ತಲೆ ಮ್ಯಾಲ ಹೊತ್ ಮರಿ ಕಾಲಿಟ್ಟು ನಿಂದಿರ್ತಿತ್ತು.
ಹಾ ಹಾ.
ಆ ಕಾಲಿಟ್ಟು ನಿಂದ್ರು ಟೈಮ್ದಾಗ ಆಡಮರಿಗೆ ಹುಲಿ ಹೇಳ್ತಿತ್ತು, ಏಯ್ ಇವ ಏನು ಮುಂದ ಅದನ್ನಲ್ಲ ಆಡ್ಸ, ಅವ ಇರ್ಲಾರ್ದಾಗ ಒಂದ್ಸಲ ಕಾಲಿಡು, ಆಮೇಲೆ ನಿನ್ ಕತಿ ತಿಳಿತದ ಅಂದಾಗ ಆಡಮರಿ ಹೇಳ್ತಿತ್ತು, ಅವ ನನ್ನ ಕಾಯಂ ಅದನ್ನ ಅಂತೇಳಿ ನಿನ್ನ ತಲೆ ಮೇಲೆ ನಾ ಕಾಲಿಟ್ಟಿನಿ.
ಕಾಲಿಟ್ಟೇನಿ.
ಹಂಗೆ ಎಲ್ಲ ನಿನ್ನ ಕಾಯಂ ಹೊರಗದನ ಅಂತೇಳಿ ಎಲ್ಲ ನಿಂಗೆ ಒಳಗ್ ಬರ್ತಾನ.
ಹೌದಾ?
ಅವ ಇರ್ಲಾರ್ದೆ ಅನ್ಕೊಂಡ್ರಾಗ ಸಾಧ್ಯ ಇದ್ದಿದ್ದಿಲ್ಲ.
ಒಳಗದಾನ ಅಂತ ಹೇಳಿ.
ಯಾಕ ಗುರು ಇದನ್ನು ಮಾಡಬೇಕಾಗಿತ್ತು?
ಯಾಕ್ರಿಪ್ಪ?
ಗುರುವಿನ ನಿರ್ಧಾರ ಒಳಗ, ಗುರುವಿನ ಸತ್ಯ ಪರೀಕ್ಷೆದೊಳಗ ಇವನು ಪಾರಾಗಕ್ಕ ಧೈರ್ಯ ಐತಿಲ್ಲ ಅನ್ನಂತದ್ದು ಸತ್ವ ಪರೀಕ್ಷೆದ ಮಣ್ಣಾಕೊಂಡಿರ್ಬೇಕಾಗಿಲ್ಲ ಮಗನ ಅಂದ.
ಹೌದು ಹೌದು ಹೌದು.
ಜೀವನದಾಗಿನ ಹಂಗ ತೊರೆದು ಮಣ್ಣಾಗ ಯಾವಾಗ ಗೊತ್ತ ಗುರು ಅವನ ಕಿವಿ ಒಳಗ ಮಹಾಮಂತ್ರ ಅವಾಗ ಓದ್ಯಾನ.
ಹೌದು ಹೌದು ಹೌದು.
ಯಪ್ಪ ನಾ ಇಲ್ರಿ ಅನ್ಸ್ತನಂದ್ರೆ
ಅಲ್ಲೇ ಸಿಗ್ತದೆ ನಿಮ್ದು.
ಉಂಜಾಕ್ ಸಾಧ್ಯ ಇದ್ದಿದ್ದಿಲ್ಲ.
ಹೌದು
ಗುರು ಅವನಿಗೆ ಸಾಕ್ಷಾತ್ಕಾರ ಆಗಕ್ ಸಾಧ್ಯ ಇದ್ದಿದ್ದಿಲ್ಲ. ಗುರು ಎತ್ಕೊಳಕ್ ಸಾಧ್ಯ ಇದ್ದಿದ್ದಿಲ್ಲ.
ಹೌದು.
ಎಲ್ಲಾರು ನಿರ್ಗುಣ ಪರಮಾತ್ಮ ಕಡೆ ಬಂದಾಗೆ ಅವರಿಗೆ ಮುಕ್ತಿ ಐತಿ ಹೊರತಾಗಿ ಏನಪ್ಪಾ ಅಂದ್ರೆ ಸಗುಣ ಪರಮಾತ್ಮ ಕಡೆ ಬಂದ್ರೆ ಮುಕ್ತಿ ಇಲ್ಲ. ಇಲ್ಲೇ ಹುಟ್ಟುದು, ಇಲ್ಲೇ ಸಾಯುದು.
ಇಲ್ಲೇ ಹುಟ್ಟು, ಇಲ್ಲೇ ಸಾಯುದು.
ಅದಕ್ಕ ಬಾಳೆನ ಮಾತಾಡಲಾರ್ದೆ ಮತ್ತೆ ಹೇಳಿದ್ರು ಅವರು, ಆ ಉದಾಹರಣೆ ಈ ಉದಾಹರಣೆ ನೀವು ಎಲ್ಲ ಏನ್ ಕೊಡ್ತಿರಲ್ಲ, ಇವು ನಿರ್ಗುಣ ಪರಮಾತ್ಮನ ಉದಾಹರಣೆ ಕೊಡ್ತೀರಿ ನೀವು.
ಏನ್ರಿಪ್ಪ? ಸಗುಣ ಪರಮಾತ್ಮ ಅಲ್ಲ ಇವು.
ನೀವು ಸಗುಣ ಪರಮಾತ್ಮನ್ ಕೊಡ್ರಿ, ಲಿಂಗದೊಳಗೆ ಹುಟ್ಟಿ ಬಂದ.
ಹಾ.
ಮತ್ತೇನ್ ಹೇಳ್ತಾನ, ಭಕ್ತ ಬಲ್ಲಾಳ ಯಾವಾಗ ಕೊಡ್ಲಿಲ್ಲ ಕಡ್ದ ಅಲ್ಲಿ ಹಿಡ್ಕೊಂಡ ಎಲ್ಲಾರ ಕೈ ಕೊಡ್ಲಿಕ್ಕಿತ್ತ
ಮೊದಲು ಇದ್ದಿರತ್ತೆ.
ಅಲ್ಲ. ಅವ ಗೊಲ್ಲಾಳೇಶ್ವರ ಕುರಿ ಕಾಯ್ದರೆ ಎದರಿಂದ ಕಾಯ್ತಿದ್ದ, ಮೊದಲು ಇದ್ದಿಲ್ಲ ಅವನ ಕೈಯಾಗ ಕಡಿಗಿದ್ದ ಮೊದಲೇ ಇದ್ದಿಲ್ಲ ಕೊಳ್ಳೆ.
ಇತ್ತಿಲ್ರಿ? ಹಾ, ಅಲ್ಲಿ ಹಿಡ್ಕೊಂಡ ಅಲ್ಲ, ಮೊದಲೇ ಹಿಡ್ಕೊಂಡ ಐತಿ.
ಹೌದು ಹೌದು.
ಮಾತಾಡೋ ಮಾತು ವಿಚಾರ ಮಾಡಿ ಮಾತಾಡ್ರಿ. ಅದಕ್ಕೆ ಏನು ಮಾತಾಡಿದ್ರು ಸ್ವಲ್ಪ ಸತ್ಯ ಸಿದ್ಧರ ಒಳಗೂ ಮಾತಾಡ್ರಿ. ಆ ಕೆಲಸ ಆಗಂಗಿಲ್ಲ ಅನ್ನೋಂಥದ್ದಿಲ್ಲ. ನೀವು ಆಗ್ತಿತ್ತಂದ್ರ ಸಿದ್ಧಾಂತಿಕ ಪ್ರಕಾರ ಮಾತಾಡ್ಬೇಕಾಗಿತ್ತಲ್ಲ,
ಮಾತಾಡ್ಬೇಕಲ್ಲ, ಗೊತ್ತಾಗಿತ್ತು.
ಹಾ, ಅದಕ್ಕೆ ನೀಗಂಗಿಲ್ಲ ಅನ್ನೋ ಉದ್ದೇಶ ಮಾತಾಡಕ್ ಹೋಗ್ಬೇಡ್ರಿ. ಯಾವ್ದಿದ್ರು ಮಾತಾಡ್ರಿ. ನಿಮ್ದು ಏನಾರ ಇದ್ರ ಕೇಳ್ರಲ್ಲ, ಹಾಲ್ ಬಂದದವ್ರು ಕೇಳ್ರಿ, ಯಾವ್ದ್ರ ಕೇಳ್ತೀರಿ ಕೇಳ್ರಿ. ಬಂದ್ರ ಬರ್ತೈತಿ, ಬರ್ಲಿಕ್ಕೆ ಬರಂಗಿಲ್ಲ. ಯಾರೇ ಬರಂಗಿಲ್ಲ ಅಂದ್ರೆ ನಮ್ ಬಿಜಾಪುರ ದರ್ಗಾಕ್ ಬಂದು ಬರಗಾಗಿದ್ರೆ ತೆಗಿಯೋರದನ್ನ
ಏನಿಲ್ಲ.
ಇದ್ದಿದ್ದ ಸತ್ಯನ ಮಾತಾಡ್ರಿ. ಅದಕ್ಕೆ ಬಹಳೇನ ಮಾತಾಡಲಾರ್ದೆ ಯಥಾ ಪ್ರಕಾರ ಚಾಲನ ಹಾಡಿ ನಮ್ಮ ಸರ್ಜೋಡಿ ಕಲಾವಿದರ ಚಾನ್ಸ್ ಹೋಗ್ತದ. ತಾವೆಲ್ಲರೂ ಶಾಂತ ರೀತಿಯಿಂದ ಆಲಿಸಬೇಕಾಗಿ ಇನ್ನೊಮ್ಮೆ ನಮಸ್ಕಾರ ಸಲ್ಲಿಸಿ ಕ್ಯಾಲಿ ಪ್ರಾರಂಭ ಮಾಡೋಣ. ನೀವು ಮುಂದಿನ ಸಂಧಿಗೆ ಬಹಳ ಮಾತಾಡೋದು ಚುಟ್ಕಿನ ಮಾತಾಡ್ರಿ.
ಹೌದು ಹೌದು.
ಏನ್ ಮಾತಾಡ್ರಿ? ಮಾಧವಲಿಂಗನ ಅರಸಿನ ನೀರು ಇಸ್ಲಾಂ ಧರ್ಮದ ಮನೆಯಾಗ ಯಾಕಾಗ್ಯಾವ ಇದನ್ನ ಕತ್ತಿ ಹೇಳ್ರಿ.
ಹಾ ಹಾ, ಎಂತ ಉದಾಹರಣೆಗಳು ಹೇಳ್ರಿ.
ಹೇಳಲ್ಲ ಹಿರಿಯರೇ, ಆ ಪ್ರಶ್ನೆದ ಉತ್ತರ ಹೇಳಂದ್ರ ಹೇಳ್ಬೇಕಲ್ಲ. ಕೊಂತುಬಾಯಿಗೆ ಪಲ್ಲಕ್ಕಿ ಪದವಿ ಯಾರು ಕೊಟ್ರು? ಕೊಟ್ಟವರಿಗೆ ಪದವಿ ಐತೆ ಅಥವಾ ಇಲ್ಲ? ಜಗಳಕ್ಕವ ನಿಂದೆದ ಮಾತುಗಳನ್ನು ಮಾತಾಡ್ರೆ, ನಮ್ಮ ದೇವ್ರ ಹೆಚ್ಚ ನಿಮ್ ದೇವ್ರ ಹೆಚ್ಚ ಅಂದ್ರೆ ಜಗಳ ಅಕ್ಕವ. ಇದು ಹೆಚ್ಚನಂತ ಪ್ರಶ್ನೆನೇ ಇಲ್ಲಲ್ಲ.
ಹೌದು. ಬರ್ತದ್ರ ಬರ್ತದೆ ಅಂತ ಹೇಳುವಂತೆ, ಬರ್ಲಿಕ್ಕೆ ಬರೋದಿಲ್ಲ ಅಂತ ಹೇಳುದು.
ಇಲ್ಲ ಅನ್ನೋದು. ಏ ನಿಮ್ ದೇವ್ರಿಗೆ ನಮ್ಮ ದೇವ್ರ ಸೊರಸೇನ, ನಮ್ಮ ದೇವ್ರಿಗೆ ಹಿಂಗೇನ್ ಮಾತಾಡತ್ತಿಲ್ಲ ನಾವು. ಈ ಸತ್ಯ ಸಿದ್ಧರು ಮಾಡಿರ್ತಕ್ಕಂಥ ಪಾಡುಗಳ ಅದಕ್ಕಾಗ್ಯಾವ,
ಅದೇ ಇಲ್ಲ. ಹಾ, ತಿಳ್ಕೋಬೇಕಾಗಿ.
ಅದನ್ನ ತಿಳ್ಕೊಬೇಕಾಗ್ಯದ. ಅಷ್ಟೇ ಕೇಳ್ಯದ. ಈ ಸದ್ಯಕ್ಕೆ ಇಲ್ಲಪ್ಪ ಏನಪ್ಪಾ ಅಂದ್ರೆ ಎಲ್ಲಾ ಲಿಂಗೇಶ್ವರ ಟ್ರಸ್ಟ್ ಕಮಿಟಿ ಅದಾರ ಹಿರಿಯರು, ಹೌದಿಲ್ಲ?
ಹೌದು.
ಅವ್ರ ಅಧ್ಯಕ್ಷ ಸ್ಥಾನ ಈಗ ಒಬ್ಬರು ಬಿಟ್ಟು ಕೊಟ್ಟಾರ, ಅವ್ರಿಗೆ ಮಾಜಿ ಅಂತ ಹೆಸರು ಬರ್ತದ.
ಹಾ,
ಅದಕ್ಕೆ ಪಲ್ಲಕ್ಕಿ ಪದವಿ ಕೊಟ್ಟವ್ರಿಗೆ ಪಲ್ಲಕ್ಕಿ ಐತೋ ಅಥವಾ ಇಲ್ಲ. ಮುತ್ತಿನ ಅಮೋಘಸಿದ್ಧ ಪಲ್ಲಕ್ಕಿ ಪದವಿ ಕೊಟ್ಟಿದಂದ್ರೆ ಅಮೋಘಸಿದ್ಧ ಮತ್ತೆ ಪಲ್ಲಕ್ಕಿ ಐತಿ?
ಇಷ್ಟೇ ಅದ.
ನಿಮ್ಮಲ್ಲಿ ಇರ್ಲಾರ್ದವ್ರು ಯಾರದಾರ?
ಪಲ್ಲಕ್ಕಿ ಪದವಿ ಕೊಟ್ಟಾರಿ ಇಲ್ಲ ಬೇಕಾಗ್ಯಾರಿ.
ಹಾ, ಈಗ ನಿಮ್ ಟೊಕ್ಕಿ ಅವ್ರಿಗೆ ಕೊಟ್ರಂದ್ರೆ ನಿಮ್ ಟೊಕ್ಕಿ ಮತ್ತೊಂದು ತೊಳಕ್ ಬರುದಿಲ್ಲ.
ಹಾ, ಬರೋದಿಲ್ಲ. ನಮ್ಮ ಟೋಪಿ ನಮ್ಮ ತಲೆ ಬಾಕ್ಲಿಕ್ಕೆ ಇರ್ಬೇಕಾಗ್ತೈತಿ ನಾವು.
ಹಾ, ಹಂಗ ನನ್ನವ್ವ ಕೊಟ್ಟು ಬಾಯಿ ಪಲ್ಲಕ್ಕಿ ಪದವಿ ಕೊಟ್ಟವ್ರು ಯಾರು?
ಹಾ, ಅವ್ರಿಗೆ ಐತೋ ಇಲ್ಲೋ
ಹಾ, ಗೊತ್ತಿದ್ರೆ ಹೇಳ್ರಿ, ಗೊತ್ತಿರೋ ಎಲ್ಲ ಕೇಳ್ರಿ.
ಅದಕ್ಕೆ ಸಂಬಂಧ.
ನೀವು ನಮಗೇನ್ ಕೇಳ್ತೀರಿ ಕೇಳ್ರಿ. ಯಾವ ಹಿರಿಯರಾಗಿರ್ತಕ್ಕಂಥವ್ರು ಕಾಜಪ್ಪಣ್ಣ ಸಿನ್ನೂರು ಸಕಿನ ಈ ಕರ್ಜಿ ಗ್ರಾಮದ ಹಿರಿಯರು ಇವರು ಕೂಡ ತಮ್ಮ ಅಮೃತಸ್ಥದಿಂದ 51 ರೂಪಾಯಿ ಕಲಾಕೃತಿ ಕೊಟ್ಟಾರ. ಅವರು ಬರ್ತಕ್ಕಂಥ ಸೇವೆಯಲ್ಲಿ ಗುರು ಬೀರಲಿಂಗೇಶ್ವರ ಮಾಲಿಂಗೇಶ್ವರ ಅಟ್ಟೋಶ್ವರ ಕೊಟ್ಟ ಕಾಪಾಡಿದ್ದು ದೇವರಲ್ಲಿ ಬಿಟ್ಟರು. ಇದರಂತೆ ಹಿರಿಯರಾಗಿರ್ತಕ್ಕಂಥವ್ರು ಪರಶುರಾಮಣ್ಣ ಸಿನ್ನೂರು ಸಕಿನ ಕರ್ಜಿ ಗ್ರಾಮದ ಹಿರಿಯರು ಇವರು ಕೂಡ ತಮ್ಮ ಅಮೃತಸ್ಥದಿಂದ 51 ರೂಪಾಯಿ ಕೊಟ್ಟಾರ. ಅವ್ರ ಮನೆಯಲ್ಲಾದ್ರೂ ಅವತಾರ ಅವತರಿಸಿದ್ದ ದೇವೇಂದ್ರ ಸಿದ್ಧ ಆಚಾರ್ಯಗೌಡ ಸೋಮನ ಮುತ್ಯ ಕಡಿಯುಟ್ಕರ ಮುತ್ಯ ಯೋಗಿನಾಥ ಮೋಕ್ಷಿದ್ದೇಶ್ವರ ಗುರು ಸೋಮಲಿಂಗೇಶ್ವರ ಅಟ್ಟೋಶ್ವರ ಕೊಟ್ಟ ಕಾಪಾಡಿದ್ದು ದೇವರಲ್ಲಿ ಬಿಟ್ಟರು.
ಹೌದು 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 ಹೌದು.